ಕೀಲು ಬದಲಿ ಮತ್ತು ರೋಬೋಟಿಕ್ ಜಂಟಿ ಬದಲಿ ಶಸ್ತ್ರಚಿಕಿತ್ಸೆಯಲ್ಲಿ ಸಿದ್ಧಹಸ್ತರಾಗಿದ್ದಾರೆ. 20 ವರ್ಷಗಳ ಅನುಭವದೊಂದಿಗೆ ಸುಮಾರು 10,000 ಶಸ್ತ್ರಚಿಕಿತ್ಸೆಯನ್ನು ನಡೆಸಿದ್ದಾರೆ. ಅವರು ಭಾರತದ ಅತಿದೊಡ್ಡ ಜಂಟಿ ಬದಲಿ ಘಟಕಗಳಲ್ಲಿ ಒಂದನ್ನು ಮುನ್ನಡೆಸುತ್ತಾ ಇದ್ದಾರೆ. ಮೂರು ಸುಧಾರಿತ ರೋಬೋಟಿಕ್ ಯಂತ್ರಗಳನ್ನು ಹೊಂದಿರುವಂತಹ ಕರ್ನಾಟಕದ ಏಕೈಕ ಕೇಂದ್ರವಾಗಿದೆ. ಅವರು ಭಾರತದ ಮೊದಲ ರೋಬೋಟಿಕ್ ನೇರ ಮುಂಭಾಗದ ಹಿಪ್ ರಿಪ್ಲೇಸ್ಮೆಂಟ್ ಅನ್ನು ನಿರ್ವಹಿಸುತ್ತಿರುವ ಹೆಗ್ಗಳಿಕೆಯನ್ನು ಹೊಂದಿದ್ದಾರೆ ಮತ್ತು ರಾಜ್ಯದಲ್ಲಿ 1500ಕ್ಕೂ ಹೆಚ್ಚು ಮ್ಯಾಕೋ ರೋಬೋಟಿಕ್ ಜಂಟಿ ಬದಲಿಗಳನ್ನು ಪೂರ್ಣಗೊಳಿಸಿದ್ದಾರೆ. ಅವರು ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ ಮತ್ತು ಜಾಯಿಂಟ್ ರಿಪ್ಲೇಸ್ಮೆಂಟ್ ಮತ್ತು ಪೇಷಂಟ್ಸ್ ಹ್ಯಾಂಡ್ಬುಕ್ ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಬೆಂಗಳೂರು ವೈದ್ಯಕೀಯ ಕಾಲೇಜಿನಲ್ಲಿ MBBS ಮುಗಿಸಿ ಮದ್ರಾಸ್ ವೈದ್ಯಕೀಯ ಕಾಲೇಜಿನಲ್ಲಿ MS ಪದವಿಯೊಂದಿಗೆ ವಿಶ್ವವಿದ್ಯಾಲಯ ಮತ್ತು ರಾಜ್ಯದಿಂದ ಚಿನ್ನದ ಪದಕದಲ್ಲಿ ವಿಜೇತರಾಗಿದ್ದಾರೆ. ಇವರು ಪ್ರಸ್ತುತ ಫೋರ್ಟಿಸ್ ಆಸ್ಪತ್ರೆಯಲ್ಲಿ ಮೂಳೆ ಚಿಕಿತ್ಸೆ ಮತ್ತು ಹಿರಿಯ ಜಂಟಿ ಬದಲಿ ಶಸ್ತ್ರಚಿಕಿತ್ಸಾ ವಿಭಾಗದ ಪ್ರಧಾನ ನಿರ್ದೇಶಕರಾಗಿ Fortis Health Care Speciality Council of ಆರ್ಥೋಪೆಡಿಕ್ಸ್ನ ಅಧ್ಯಕ್ಷರಾಗಿದ್ದಾರೆ. ಇವರು ನಮ್ಮ ಯಲ್ಲಾಪುರದ ಮಲವಳ್ಳಿಯವರು ಎಂಬುದೇ ನಮಗೆ ಹೆಮ್ಮೆಯ ವಿಷಯ. ತಮ್ಮ ಈ ಸಾಧನೆಗೆ ತಮ್ಮನ್ನ ಅಭಿನಂದಿಸುತ್ತಾ ಈ ವರ್ಷದ ಸಂಕಲ್ಪೋತ್ಸವದಲ್ಲಿ ಸಂಕಲ್ಪ ಪ್ರಶಸ್ತಿ ನೀಡಿ ಸನ್ಮಾನಿಸ್ತಾ ಇದ್ದೇವೆ. ಸಂಕಲ್ಪ ಸೇವಾ ಸಂಸ್ಥೆ, ಪ್ರಮೋದ್.